ಹಲೋ
ಹಲೋ,
ನಮಸ್ತೆ ಗುರುಗಳೇ.
ನಮಸ್ಕಾರ ಸ್ವಾಮಿ.
ನಮಸ್ತೆ. ನಾವು ಬಹಳ ವರ್ಷದಿಂದ ಬಹಳ ದಿನ ಕಾಲ್ ಮಾಡ್ತಿದ್ದೀವಿ. ನಂದು ಸಿಕ್ಕಿದ್ದು ನಂದು ಪುಣ್ಯ ಅನ್ನೋದು. ನಮ್ಮ ಮನೆ ತುಂಬಾ ಕಷ್ಟ ಇದೆ ಗುರುಗಳೇ, ತುಂಬಾ ಕಷ್ಟ ಅಂದ್ರೆ ಅಷ್ಟು ಕಷ್ಟ ಇದೆ. ನನ್ನ ಮಕ್ಕಳು ಎಲ್ಲ ತೊಂದರೆ ಆಗ್ಬಿಟ್ಟಿದ್ದಾರೆ. ಮತ್ತೆ ಬರ್ತಾರ. ನಾನು ಮೂರು ಬಾರಿ ಮಂತ್ರಾಲಯಕ್ಕೆ ಹೋಗಿ ಬಂದೆ. ತುಪ್ಪ ದೀಪ ಕಚ್ತಾ ಇದ್ದೀನಿ ಗುರುಗಳೇ ನಾನು.
ಹ್ಮ್ ಹ್ಮ್
ಮಠಕ್ಕೆ ಮಠಕ್ಕೆ ಹೋಗಿ, ನಮ್ದು ಹುಣಸೂರು, ಹುಣಸೂರಲ್ಲಿ ಮಠ ಇದೆ, ಮಠ ಹತ್ರ ಹೋಗಿ ಕಟ್ಸಿ ಕಚ್ತಾ ಇದ್ದೀನಿ. ನಾಲ್ಕು ವಾರ ಕಸಿದ್ದೀನಿ ಗುರುಗಳೇ, ಮನೇಲೂ ಮಾಡ್ತಾ ಇದ್ದೀನಿ. ಅದು ನಮ್ ಕಷ್ಟ ಅನ್ನೋದು, ದರಿದ್ರ ಅನ್ನೋದು ನಮಗೆ ತಾಕಲ್ಲ. ಮಕ್ಕಳು ಹೇಳೋದು ಮಾತು ಕೇಳಲ್ಲ. ಪಿ ಯು ಸಿ ಓದಿದ, ಫಸ್ಟ್ ರ್ಯಾಂಕ್ ಪಾಸ್ ಆಗಿದ್ದ ಗುರುಗಳೇ ಸೈನ್ಸಲ್ಲಿ.
ಹ್ಮ್ ಹ್ಮ್
ನಮ್ಮ ಹಿರಿ ಹುಡುಗ ಹಿರಿ ಹುಡುಗ ಆದರೂ ಮನೇಲಿ ಕೇಳ್ತಾ ಇಲ್ಲ, ಕಾಲೇಜ್ಗೆ ಹೋಗ್ಲಿಲ್ಲ. ಎಲ್ಲ ಸಮಸ್ಯೆಗಳು ಬೇಕಾದಷ್ಟು.
ಹ್ಮ್
ಎಲ್ಲ ನಮ್ಮ ಕಿರಿ ಮಗ ಹುಡುಗನು ಅಷ್ಟೇ. ಈ ಥರ ನಮ್ಮ ಮನೇಲಿ ಹೆಂಡತಿ ಮತ್ತೆ ಎಲ್ಲ ಎಲ್ಲ ಏನೇನೋ ಒಂಥರ ವಿಚಿತ್ರ ಎಲ್ಲ ಫ್ಯಾಮಿಲಿ ಎಲ್ಲ ಆಗ್ಬಿಟ್ಟಿದೆ ಗುರುಗಳೇ. ನಾನು ನಿಮ್ಮ ಚಾನಲ್ ನೋಡ್ಕೊಂಡು ನಾನು ತುಪ್ಪ ದೀಪ ಕಚ್ತಾ ಇದ್ದೀನಿ. ಮಠಕ್ಕೆ ಹೋಗಿ ಒಂಥರ ರಕ್ಷಣೆ ಆಗ್ತಾ ಇದ್ದೀನಿ.
ಹ್ಮ್
ಗುರುವಾರ, ಪ್ರತಿ ಗುರುವಾರ ಗುರುವಾರ ಮನೇಲೂ ಮಾಡ್ತಾ ಇದ್ದೀನಿ. ಮನೇಲೂ ನಾ ಬೆಳಗ್ಗೆ ಐದು ಗಂಟೆಗೆ ಎತ್ತಿ ನಮ್ಮ ಮನೆ ದೇವ್ರಿಗೆ ಫೋಟೋ ಮಡಿಕೊಂಡು ದೀಪ ಹಚ್ತಾ ಇದ್ದೀನಿ. ಮನೇಲೂ ಗೋ ತುಪ್ಪ ದೀಪ.
ಹ್ಮ್
ಆದರೂ ನಮ್ಮದು ಸಮಸ್ಯೆ ಬಗೆಹರಿಯಂಗಿಲ್ಲ ಗುರುಜಿ.
ಸ್ವಲ್ಪ ಜೋರಾಗಿ ಮಾತಾಡಿ ಸ್ವಾಮಿ,
ಏನ್ ಹೇಳಿ?
ಸ್ವಲ್ಪ ಜೋರಾಗಿ ಮಾತಾಡಿ.
ಆದ್ರೂ ಆದರೂ ನಮಗೆ ಸಮಸ್ಯೆ ಬಗೆಹರಿ, ನಮ್ಮ ಕಷ್ಟ ಈ ಥರ ಎಲ್ಲ ಮಾಡ್ತಾ ಇದೀವಿ ಬುದ್ಧಿ.
ಹ್ಮ್ ಏನ್ ಸ್ವಾಮಿ, ಇವಾಗ ಮೂರು ಗಂಟೆ ಆಗಿದೆ ರಾತ್ರಿ. ಇವಾಗ ಫೋನ್ ಮಾಡ್ತೀರಾ?
ಹೌದು ಬುದ್ಧಿ, ನಮ್ಗೆ ಅಷ್ಟು ಸಮಸ್ಯೆ, ಸಾಲ ಸಮಸ್ಯೆ,
ಹ್ಮ್
ಸಾಲದ ಸಮಸ್ಯೆ ಎಲ್ಲಕ್ಕಿಂತ ಹೆಚ್ಚಾಗಿ ಸಾಲ ಜಾಸ್ತಿ.
ಹ್ಮ್
ಈ ಥರ ನಮ್ಮದು ಮನೇಲಿ ಜಮೀನು ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲೆಲ್ಲ ಜಗಳ,
ಹ್ಮ್
ಏನು ಕೊಟ್ಟಿಲ್ಲ ಅಂದ್ರೆ ಏನು ಎಲ್ಲ ಒಂಥರ ವಿಚಿತ್ರ, ನೆಮ್ಮದಿ ಇಲ್ಲ.
ಯಾವ ಊರು ಯಾವ ಊರು ನಿಮ್ದು?
ಬುದ್ಧಿ ನಮ್ಮದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಅನಗೋಡು ಹೋಬಳಿ, ಅನಗೋಡು ಹಿಂಡ್ಗುಡ್ಲು ಅಂತ.
ಓಕೆ, ಯಾಕೆ ಡೇ ಡೇ ಟೈಮಲ್ಲಿ ಯಾಕೆ ಈ ರಾತ್ರಿ ಮೂರು ಗಂಟೆ ಇದೆ ಇವಾಗ ಫೋನ್ ಮಾಡಿದ್ರೆ? ಡೇ ಟೈಮಲ್ಲಿ ಯಾಕೆ ಮಾಡಿಲ್ಲ ಫೋನ್?
ಕಾಶಿ ಮಾಡ್ತಾನೆ ಇದ್ದೀನಿ ಬುದ್ಧಿ, ಎತ್ತಾನೆ ಇಲ್ಲ ನೀವು. ಬಿಸಿ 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 ಮಾಡ್ತಾನೆ ಇದ್ದೀನಿ.
ಬ್ಯುಸಿ ಬರ್ತಾ ಇಲ್ಲ ಅಂದ್ರೆ ಇಲ್ಲ, ಸುಮಾರು ಜನ ಫೋನ್ ಮಾಡ್ತಾ ಇರ್ತಾರಲ್ಲ, ಹಂಗಾಗಿ ರಿಸೀವ್ ಆಗಿರಕ್ಕಿಲ್ಲ ಅದು.
ಹೌದು ಅಲ್ಲ, ಹೌದು. ಹನ್ನೊಂದು ಗಂಟೆಲೂ ಮಾಡಿದ್ದೆ ಇವತ್ತು ಗುರುಗಳೇ ನಾನು.
ಹಾಂ ಹಾಂ ಹಾಂ
ಇವತ್ತು ಹತ್ತು ಹನ್ನೊಂದು ಗಂಟೆಲೂ ಮಾಡಿದ್ದೆ, ಎತ್ತಿಲ್ಲ, ಬಿಸಿ.
ಓಕೆ ಓಕೆ ನೋಡಿ,
ಹೌದು, ಹಂಗಾಗಿ ನಮಗೊಂದು ಬಗೆಹರಿಸ್ಬೇಕು ಬುದ್ಧಿ.
ಹನ್ನೆರಡೂವರೆವರೆಗೂ ಮಾತಾಡಿದ್ದೀನಿ ಇವತ್ತು.
ಹೌದು, ಹ್ಞೂ ಗೊತ್ತಾಯ್ತು ನನಗೆ.
ಎರಡು ಅವರ್ ಮಲಗಿದ್ದೇನೆ ಅಷ್ಟೇ. ಮತ್ತೆ ಮೂರು ಗಂಟೆ ಆಯಿತು, ಮತ್ತೆ ನೀವು ಫೋನ್ ಮಾಡಿದ್ದೀರಿ. ಇನ್ನೂ ಮೂರು ಗಂಟೆನೂ ಆಗಿಲ್ಲ,
ಹೌದು ಹೌದು, ಆಗಿಲ್ಲ. ಹ್ಞೂ
ಎರಡು ನಲ್ವತ್ತೈದು ಆಗಿದೆ, ಇವಾಗ ಫೋನ್ ಮಾಡಿದ್ದೀರಾ. ಇರಲಿ, ಒಳ್ಳೇದಾಗಲಿ, ಚಿಂತೆ ಮಾಡಬೇಡಿ.
ಹೌದು.
ರಾಯರಿದ್ದಾರೆ
ಹಾಂ, ನಾನು ಅದನ್ನೇ ನಂಬಿದ್ದೀನಿ ಗುರುಗಳೇ.
ಅಷ್ಟೇ. ರಾಯರ್ನ ನಂಬಿ ಕೆಟ್ಟವರು ಯಾರು ಇಲ್ಲ ಸ್ವಾಮಿ. ರಾಯರ್ನ ನಂಬಿ ನಿಮ್ಮ ಬದುಕನ್ನೇ ಬದಲಾಯಿಸ್ಬಿಡ್ತಾರೆ.
ಯಾರು? ಹೌದು ಹೌದು
ರಾಯರಿಗೆ ಭಕ್ತಿ ಬೇಕು. ರಾಯರಿಗೆ ನಿಮ್ಮಲ್ಲಿರ್ತಕ್ಕಂಥ ದುಡ್ಡೆಲ್ಲ ಬೇಡ ರಾಯರಿಗೆ.
ಹೌದು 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 ಬುದ್ಧಿ.
ನಾನು ಅದನ್ನೇ ನಂಬಿರೋದು.
ನೀವೆಲ್ಲ ನೀವೇ ಮಾಡ್ಕೊಳ್ಳಿ. ರಾಯರಿಗೇನ್ ಬೇಕು? ನಿಮ್ಮ ಭಕ್ತಿ ಬೇಕು. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಖಂಡಿತ ನಿಮಗೆ ಪ್ರತಿಫಲ ಕೊಟ್ಟೆ ಕೊಡ್ತಾರೆ ರಾಯರು.
ಕೊಡ್ತಾರೆ ಬುದ್ಧಿ. ನಾನು ಎಲ್ಲ ನಿಮ್ ಚಾನಲ್
ಆ ಹೆಂಗೆ ನೀವೇನು ದುಡ್ಡು ಕಳ್ಕೊಂಡಿದ್ದೀರೋ ಅಥವಾ
ಕಳ್ಕೊಂಡಿಲ್ಲ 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 ಸಾಲ ಅಷ್ಟೇ. ನಾವ್ ಯಾವ್ದಾದ್ರು ರೀತಿ ಕಳ್ಕೊಂಡಿಲ್ಲ ಸಾಲ. ಚೀಟಿ ಸಾಲಗಳು ಏನು ಮಾಡಿಲ್ಲ. ಅಲ್ಗ್ ಹಾಕೋದು ವ್ಯವಸಾಯದಲ್ಲೆಲ್ಲ ಲಾಸ್ ಆಯ್ತು, ಅಲ್ಗ್ ಹಾಕೋದು ಇಲ್ಗ್ ಹಾಕೋದು, ಆ ಚೀಟಿ ತೆಗೆದು
ಹಾ, ಅಂದ್ರೆ ಸಾಲ ಮಾಡಿ ಸಾಲ ಮಾಡ್ಕೊಂಡಿದ್ದೀರಾ ಹಾಗಾದ್ರೆ?
ಸಾಲ ಸಾಲ ಇದೆ. ಮತ್ತೆ ಮಕ್ಳು ಹೇಳದ್ ಮತ್ತೆ ಕೇಳಲ್ಲ, ಹೆಂಡ್ತಿನೂ ಅಷ್ಟೇ ಆ ಥರ ಏನು ಮಾಡಲ್ಲ.
ಹ್ಮ್ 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 ಹ್ಮ್
ಆ ಥರ. ಆಮೇಲೆ ದುಡಿಯೋಕೆ ಒಂದು ಉದ್ಯೋಗ ಅಂತ ಒಂದು ಯಾವ್ದಾದ್ರು ಒಂದು ಬೇಕು ಗುರುಗಳೇ ನನಗೆ ಸಾಲ ತೀರ್ಸಕ್ಕೆ. ಈಗೆಲ್ಲ ಒಬ್ರು ಹೇಳಿದ್ರು ಇದರಲ್ಲಿ ಕಾಫಿ ಎಸ್ಟೇಟ್ ಅಲ್ಲಿ ಒಂದು ಇದ್ರ ತಗೋತೀನಿ ಅಂದ್ಬಿಟ್ಟು ಅವ್ರು ಏನು ಹೇಳ್ತಲ್ಲ.
ಹ್ಮ್
ನನಗೆ ಒಂದೊಂದು ಆಗ್ಬಿಟ್ರೆ ಸದ್ಯದ ಪರಿಸ್ಥಿತಿ ಇಲ್ಲ. ಕೆಲಸ ಒಂದಾದ್ರೆ ಹೆಂಗೋ ನಾನು ಸಾಲ ಮೇಂಟೈನ್ ಮಾಡ್ತೀನಿ ಗುರುಗಳೇ. ನಾನು ಒಂಚೂರು
ಹ್ಮ್
ನನಗೆ ಆಗ್ಬೇಕು. ನನ್ನ ಮಕ್ಕಳು ಒಳ್ಳೆ ಬುದ್ಧಿ ಕಲಿಬೇಕು ಗುರುಗಳೇ. ನನ್ನ ಮಕ್ಕಳು ಚಂದಾಗಿ ಓದ್ತಿದ್ದ, ಸೈನ್ಸ್ ಅಲ್ಲಿ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ದ ಗುರುಗಳೇ ಸೆಕೆಂಡ್ ಪಿ ಯು ಸಿಲಿ. ಇವತ್ತು ಅವ್ರು ಯಾರೋ ಒಂಥರ ಅಡ್ಡ ಚಟಕ್ಕೆ ಹಿಡಿದ್ಬಿಟ್ಟು ಅವನು ಇವತ್ತು ಕಾಲೇಜ್ಗೂ ಸೇರ್ಕೊಂಡಿಲ್ಲ, ಏನೂ ಇಲ್ಲ, ಊರೇ ಬಿಟ್ಬಿಟ್ಟು ಮೈಸೂರಿಗೆ ಹೋಗಿದ್ದ. ಈಗ ಮೊನ್ನೆ ನಾನು ಪೂಜೆ ಮಾಡ್ತಾ ಇದ್ದೆ, ಮೊನ್ನೆಯಿಂದ ಮನೇಲಿದ್ದಾನೆ ಗುರುಗಳೇ. ಇದ್ದಾವೆ ನಮ್ಮಲ್ಲಿ
ಹ್ಮ್ ಹ್ಮ್
ಮೊನ್ನೆಯಿಂದ ಇದ್ದಾನೆ ಅಷ್ಟೇ ಗುರುಗಳೇ.
ಹ್ಮ್ ಹ್ಮ್
ಅನೀರಿ ಹುಡುಗ.
ಹ್ಮ್ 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 ಅಂದ್ರೆ ಇವಾಗ ಎಜುಕೇಶನ್ ಫಸ್ಟ್ ರ್ಯಾಂಕ್, ಸೈನ್ಸ್ ಅಲ್ಲಿ ಫಸ್ಟ್ ರ್ಯಾಂಕ್ ಬಂದಿದಾರ ಬಂದಿದಾರ ಅಂತ ಹೇಳ್ತಾ ಇದ್ದೀರಲ್ವಾ?
ಎಲ್ಲ
ಅದು ನಿಮ್ಮ ಮಗನ?
ಹೌದು, ಹ್ಞೂ. ಮಗ ಮಗ ಹಿರಿ ಹುಡುಗ.
ಎಲ್ಲಿ ಹೊರಗಡೆ ಹೋಗಿ ಏನೋ ಬಿಟ್ಟು ಊರ್ ಬಿಟ್ಟು ಹೋಗಿದ್ರಾ?
ಹೊರಟೋಗ್ಬಿಟ್ಟಿದ್ದ ಗುರುಗಳೇ, ಮೈಸೂರಿಗೆ ಹೋಗ್ಬಿಟ್ಟಿದ್ದ. ನಾವು ಹೇಳಿದ್ರು ಕಾಲೇಜ್ಗೂ ಸೇರ್ಕೊಳ್ಳಿಲ್ಲ, ಏನಿಲ್ಲ, ಊರ್ ಬಿಟ್ಟು ಹೊರಟೋಗಿದ್ದ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಆ ರಾಯರ ಆರಾಧನೆ ಮಾಡಾದ್ಮೇಲಿಂದ ನಾಲ್ಕು ದಿನ ಆಯ್ತು ಮನೇಲಿ ಇದ್ದಾನೆ. ನಾನೇನು ಮಾತಾಡ್ತಿಲ್ಲ, ಮಾತಾಡೋದು ಇಲ್ಲ, ಬರ್ತಾನೆ ಇರ್ತಾನೆ ಅಷ್ಟೇ.
ನೀವೇನ್ ಮಾಡ್ಕೊಂಡಿರೋದು ಕೆಲಸ?
ನಾನು ವ್ಯವಸಾಯ ಮಾಡ್ತೀವಿ ಗುರುಗಳೇ. ವ್ಯವಸಾಯ ಮಾಮೂಲಿ ಜಮೀನಲ್ಲಿ ಮಾಡ್ತಿದ್ದೆ. ಜಮೀನು ಇಲ್ಲ ಗುರುಗಳೇ, ಒಂದ್ ಎರಡು ಎಕರೆ ಇದೆ, ಅದ್ರಲ್ಲೂ ಏನೂ ಆಗೋದಿಲ್ಲ. ಬಂಡವಾಳ ಹಾಕ್ತೀನಿ, ಏನು ಬರಲ್ಲ, ಕೈಗೆ ಬರಲ್ಲ.
ಹ್ಮ್
ಮಾಟ್ಲ ಇದ್ರು ಅಮಚಾರ ಮನೆ ಹತ್ರ ಮಾಡ್ಸಿದ್ರು, ತೆಗ್ಸ ತೆಗಿಸ್ದೆ.
ಹ್ಮ್
ಈ ಥರ ಎಲ್ಲ ಮಾಡಿದ್ರು, ಮನೆ ಹತ್ರ ಹಾಕಿದ್ರು ಗುರುಗಳೇ, ಮನೆ ಒಳಗಡೆನೆ ಹಾಕ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಈಗ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ತೆಗಿಸಿ ಇಲ್ಲಿ ಭಗವಂತನ ಸನ್ನಿಧಿಗೆ ಹೋಗ್ತಿದ್ದೆ ಗುರುಗಳೇ ನಾನು. ಸಿನಿಮಾ ಭಗವಂತ ಅಲ್ಲಿ ಆ ಭಗವಂತ ಹೇಳ್ತು ಆ ಮಾತು ಎಂಬುಟ್ಟು ಆ ಭಗವಂತನೇ ಅವರು ಅಂದ್ರೆ ತೆಗೆದ್ರು ಬಂದು ಅವರೇನೆ.
ಹ್ಮ್ ಹ್ಮ್
ಹ್ಞೂ ಈಗೊಂದು ಒಂದು ತಿಂಗಳಾಯ್ತು ಗುರುಗಳೇ ತೆಗ್ಸಿ.
ಹ್ಮ್ ಹ್ಮ್ ಹ್ಮ್
ಈ ಥರ ನಮ್ಗೆ ಜಾಸ್ತಿ ವಾಮಾಚಾರದ್ದು ಅದು ಇದೆ ಜಾಸ್ತಿ ಕಾಟ ನಮಗೆ
ಹ್ಮ್
ಈ ಥರ ಗುರುಗಳೇ.
ಆಯ್ತು, ಚಿಂತೆ ಮಾಡಬೇಡಿ.
ಇದಕ್ಕೊಂದು ಪರಿಹಾರ ಹೇಳ್ಕೊಡಿ ಗುರುಗಳೇ, ಅದು ಏನು ಮಾಡಬೇಕು ನಾವು, ಏನು ಮಾಡಬೇಕು, ಭಾಳ ನೆಮ್ಮದಿ ಅನ್ನೋದಿಲ್ಲ. ಮತ್ತು ನನಗೆ ಉದ್ಯೋಗ ಅನ್ನೋದಾಗಬೇಕು ಗುರುಗಳೇ.
ಖಂಡಿತ.
ನನಗೆ ಸಾಲ ತೀರ್ಸಕ್ಕೆ ಫಸ್ಟು ನಾನು ಕೊಟ್ಟಿರೋಂಥ ಋಣ ಕೊಡಬೇಕು ನಾನು ಫಸ್ಟು ನಾನು.
ಯಾಕಂದ್ರೆ ಒಂದು ವಿಚಾರದಲ್ಲಿ ಆ ನನ್ನ ಧ್ವನಿ ಮುಖಾಂತರದಲ್ಲಿ ನಿಮ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಾಂ
ಯಾರು ನಮಗೆ ದುಡ್ಡು ಕೊಟ್ಟಿರ್ತಾರೆ, ಯಾರು ಸಾಲವಾಗಿ ನಮಗೆ ಕೊಟ್ಟಿರ್ತಾರಲ್ಲ, ಅವ್ರು ಯಾರು ಶ್ರೀಮಂತರಲ್ಲ.
ಹೌದು,
ಅವರು ಅವರು ಬಡ ಕುಟುಂಬದಿಂದ ಬಂದು ಒಂದು ಕಷ್ಟಪಟ್ಟು ಸಂಪಾದನೆ ಮಾಡಿ ನಿಮ್ಮ ಕಷ್ಟ ಕಾಲದಲ್ಲಿ ಅವರು ದುಡ್ಡನ್ನು ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ನಾವು ಹಿಂದೆ ತಿರುಗಿಸ್ಬೇಕಲ್ವಾ?
ಹೌದು, ಕೊಡ್ಲೇಬೇಕು.
ಯಾಕಂದ್ರೆ ಆ ಕಷ್ಟದಲ್ಲಿ ನಮ್ಗೆ ಕೊಟ್ಟಿರ್ತಾರೆ ಅವ್ರು. ನಿಮ್ಗೆ ದುಡ್ಡು ಕೊಟ್ಟಂತವ್ರು ಯಾರು ಶ್ರೀಮಂತರಲ್ಲ, ಅವರು ಬಡವರೇ.
ಬಡವರೇ.
ಅದೇ ಶ್ರೀಮಂತರ ಹತ್ರ ಹೋಗಿ ನೀವು ದುಡ್ಡು ಕೇಳಿ, ಯಾರು ಕೊಡುವುದಿಲ್ಲ ನಿಮ್ಗೆ. ನಿಮ್ಗೆ ಏನ್ ದುಡ್ಡು ಕೊಟ್ಟಿದ್ದಾರಲ್ಲ ಅವರು ಬಡ ಕುಟುಂಬದಿಂದ ಬಂದು ಒಂದು ಶ್ರಮದಿಂದ ಕಷ್ಟಪಟ್ಟು ದುಡ್ಡನ್ನು ಸೇ ಸೇವ್ ಮಾಡಿ ಅದನ್ನ ನಿಮಗೆ ಕೊಟ್ಟಿರ್ತಾರೆ. ಅದು ಧರ್ಮ ಅಂದ್ರೆ ನಮ್ಮ ಕರ್ತವ್ಯ ಏನಂದ್ರೆ ನಾವು ಅವರ ಸಾಲವನ್ನು ಮುಕ್ತಿ ಮಾಡಬೇಕು, ವಾಪಸ್ ಹಿಂದೆ ತಿರುಗಿ ಕೊಡಬೇಕು.
ಕೊಡ್ಬೇಕು.
ಅದಕ್ಕೆ ಒಳ್ಳೇದಾಗ್ಲಿ.
ಕೊಡ್ಬೇಕು.
ಅದಕ್ಕೆ ನೀವೇನು ತಪ್ಪಾಗಿ ಏನು ಕೇಳ್ತಾ ಇಲ್ಲ, ನಾನು ಸಾಲ ತೀರಿಸ್ತೇನೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ನನಗೆ ದುಡಿಯೋ ಶಕ್ತಿ ಕೊಡ್ಲಿ ಅಂತ ಕೇಳ್ತಾ ಇದ್ದೀರಾ, ಒಂದು ಕೆಲಸ ಕೊಡ್ಲಿ ಅಂತ ಕೇಳ್ತಾ ಇದ್ದೀರಾ.
ಹೌದು, ಕೆಲಸ ಬೇಕು ನನಗೆ.
ಹೌದು, ಖಂಡಿತ ಒಳ್ಳೇದಾಗ್ಲಿ, ಚಿಂತೆ ಮಾಡಬೇಡಿ. ಅದೇ ಮುಖಾಂತರದಲ್ಲಿ ಆ ನಿಮ್ಗೆ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ. ಅದೇ ರೀತಿಯಾಗಿ ನಾನು ನಿಮಗೆ ಒಂದು ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಯಾವ ರೀತಿಯಾಗಿ ಭಕ್ತಿಯಿಂದ ನೀವು ಪೂಜೆ ಮಾಡಬೇಕು ಅನ್ನೋದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ, ಚಿಂತೆ ಮಾಡಬೇಡಿ. ರಾಯರಿಗೆ ಪೂಜೆ ಯಾರು ನೀವು ಮಾಡ್ತೀರೋ ಅಥವಾ ನಿಮ್ಮ ಶ್ರೀಮತಿ ಮಾಡ್ತಾರೋ? ನಿಮ್ಮ
ನಾನು ನಾನು ಒಬ್ಬನೇ ಗುರುಗಳೇ ಮಾಡ್ತಾ ಇರೋದು. ನಾನು ಒಬ್ಬನೇ. ನಾನು ಹೆಚ್ಚು ಕಮ್ಮಿ ನಾನು ಒಂದು ಎರಡು ತಿಂಗಳಾಯ್ತು ಮಾಡಕ್ಕೆ ಗುರುಗಳೇ. ನಾನು ಮನೇಲೆ ದೀಪ ಕಸಿ ಬೆಳಿಗ್ಗೆ ಸಂಜೆ.
ಹಾ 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 ಹಾ.
ಪ್ರತಿ ನಾಲ್ಕು ವಾರ ಆಯ್ತು ತುಪ್ಪ ದೀಪ ತಗೊಂಡೋಗಿ, ನಂದಿನಿ ತುಪ್ಪ ತಗೊಂಡೋಗಿ ಮಣ್ಣೊಂದು ದೀಪದಲ್ಲಿ ಎರಡು ದೀಪ ಬಲಭಾಗದಲ್ಲಿ ಕಸರು ಬರ್ತೀನಿ ಬುದ್ಧಿ.
ಏನ್ ಸ್ವಾಮಿ?
ತುಪ್ಪ ದೀಪ.
ಹ್ಮ್ ಹ್ಮ್ ಹ್ಮ್.
ರಾಯರ ಮಠಕ್ಕೆ ಹೋಗಿ ಪ್ರತಿ ಗುರುವಾರ ಕಸರು ಬರ್ತಾ ಇದ್ದೀನಿ.
ಹ್ಮ್
ನಾಲ್ಕು ವಾರ ಆಯ್ತು ಗುರುವಾರ ಇಲ್ಲಿ.
ಹ್ಮ್ ಹ್ಮ್. ಅಲ್ಲಿ ರಾಯರ ಮಠ ಹತ್ರ ಇದೇನು ಸ್ವಾಮಿ?
ಇಲ್ಲ, ಒಂದು ಹದಿನೆಂಟು ಕಿಲೋಮೀಟರ್ ಹೋಗ್ಬೇಕು ನಮ್ಮ ಮನೆಯಿಂದ.
Okay okay.
ಹೋಗ್ತೀನಿ ನಾನು, ಹೋಗಿ ರಾತ್ರಿ ಹೊತ್ತು ಹೋಗಿ ಬರ್ತೀನಿ.
ಹೌದಾ?
ತುಪ್ಪ ದೀಪ.
ಒಳ್ಳೇದಾಗ್ಲಿ, ಆಯ್ತು, ಚಿಂತೆ ಮಾಡಬೇಡಿ. ಇವಾಗ ನಿಮ್ಮ ನಂಬರ್ ನೋಟ್ ಮಾಡ್ಕೊತೀನಿ, ಬೆಳಗ್ಗೆ ನಾನೇ ನಿಮ್ಗೆ ಕರೆ ಮಾಡ್ತೀನಿ, ಓಕೆನಾ? ಯಾಕಂದ್ರೆ ಇವಾಗ ಹಂಗೆ ಹೇಳಕ್ ಬರೋದಿಲ್ಲ, ಅದನ್ನ ನಾವು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ನಿಮ್ದು ಡೇಟ್ ಆಫ್ ಬರ್ತ್ ತಗೊಂಡು ಬುಕ್ ತೆಗೆದು ನೋಡ್ಕೊಂಡು ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೀನಿ ಅಂತ. ಬೆಳಗ್ಗೆ ಫಸ್ಟ್ ನಾನೇ ನಿಮ್ಗೆ ಕರೆ ಮಾಡ್ತೀನಿ. ನಾನು ಮಾಡಲಿಲ್ಲ ಅಂದ್ರೆ ನೀವು ನನಗೆ ಕರೆ ಮಾಡಿ.
ಓಕೆ, ಎಷ್ಟೊತ್ತಿಗೆ ಮಾಡಲಿ ಗುರುಗಳೇ?
ನನ್ನ ಫೋನ್ ಆನ್ ಆಗೋದೇ ಹತ್ತು ಗಂಟೆ ಮೇಲೆ ಆನ್ ಆಗುತ್ತೆ. ಹತ್ತು ಗಂಟೆ ಮೇಲೆಯಿಂದ ಸ್ಟಾರ್ಟ್ ಮಾಡಿ ಫೋನ್ ಮಾಡೋಕ್ಕೆ. ಅಕಸ್ಮಾತ್ ನಾನೇ ಫೋನ್ ಮಾಡ್ತೀನಿ, ನಿಮ್ಮದು ನಂಬರ್ ನೋಟ್ ನಂಬರು ಫೋನ್ ಮಾಡ್ತೀನಿ ಅನ್ನೋದಕ್ಕೆ ನಂಬರ್ ಸಿಗೋದಿಲ್ಲ ಸ್ವಾಮಿ. ಯಾಕಂದ್ರೆ ಹೇಳ್ಬಿಡ್ತೀನಿ, ಆಮೇಲೆ ಸುಮಾರು ಜನ ಕರೆ ಮಾಡ್ತಿರ್ತಾರೆ.
ಆ ಕಾರಣದಿಂದ ನಾನು ನೋಡೋಣ. ಹಾ, ನೀವು ಕರೆ ಮಾಡಿ. ಲಾಸ್ಟ್ ಎಷ್ಟು ನಿಮ್ದು?
ಸೊನ್ನೆ ಮೂರು.
Okay.
Triple zero three.
Okay okay okay. ನೋಡಿ, ಇವಾಗ ಯಾರೋ ಒಬ್ರು ಮಾಡ್ತಾ ಇದ್ದಾರೆ, ಹಂಗೆ ಪ್ರತಿಯೊಬ್ರು ಮಾಡ್ತಾ ಇದ್ದಾರೆ, ಮತ್ತೆ ಇವಾಗ್ಲೂ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಓಕೆ, ಚಿಂತೆ ಮಾಡ್ಬಿಡಿ, ಖಂಡಿತ ಒಳ್ಳೇದಾಗತ್ತೆ.
ಹಾಂ, ನನಗೆ ಒಂದು ಬಗೆಹರಿಸಿ ನನ್ನ ಸಂಸ್ಥೆ ನಾನು ಹೇಳ್ತಾ ಇಲ್ಲ ಗುರುಗಳೇ, ನಾನು ಬದುಕಿದ್ರು ರಾಯರ ಹೆಸರು ಬದುಕ್ತೀನಿ, ಕೆಟ್ಟರು ನಾನು ರಾಯರ ಹೆಸರು ಕೆಟ್ಬಿಡ್ತೀನಿ ಗುರುಗಳೇ. ನಾನು ಕೊನೆಯ ಫೈನಲ್ ನಿರ್ಧಾರ ಇದು.
ಹ್ಮ್ ಹ್ಮ್ ಹ್ಮ್.
ನನ್ನ ಕೊನೆ ಫೈನಲ್ ನಿರ್ಧಾರ, ನಂದು ಇನ್ನೇನೂ ಇಲ್ಲ.
ಆಯ್ತು, ಚಿಂತಿಸ್ಬೇಡಿ, ಖಂಡಿತ ಹೇಳ್ಕೊಡ್ತೀನಂತ.
ಹ್ಮ್.
ಓಕೆ, ನಾಳೆ ಬೆಳಗ್ಗೆ ನಾನು ನಿಮ್ಗೆ ಕರೆ ಮಾಡ್ತೀನಿ ಸ್ವಾಮಿ. ಹಾ,
ಆಯ್ತು ಗುರುಗಳೇ, ಆಯ್ತು. ನಮಸ್ತೆ.
ಶುಭವಾಗಲಿ.